ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ ವಸ್ತುವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಯಾಕೆ ಅಂತಂದ್ರೆ ನೋಡಿ, ನಾವು ಸ್ನಾನ ಮಾಡುವಂತಹ ನೀರಿಗೆ ಈ ಒಂದು ಚಿಕ್ಕ ವಸ್ತುವನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ಆರೋಗ್ಯ, ಹಾಗೆ ಅದೇ ರೀತಿ ಹಣಕಾಸು, ಅದೇ ರೀತಿ ಅದೃಷ್ಟ ಎಲ್ಲವೂ ಕೂಡ ಎಲ್ಲವೂ ಕೂಡ ನಿಮ್ಮ ಕೈ ಹಿಡಿಯುತ್ತೆ ಎನ್ನುವಂತಹ ಈ ವಿಶೇಷ ಸಂಚಿಕೆಯನ್ನ ಇವತ್ತು ಪ್ರಸ್ತುತಪಡಿಸೋದಕ್ಕೆ ಬಂದಿದ್ದೀನಿ. ಆ ಒಂದು ವಿಷಯವನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಅನ್ನ ನಾವು ಉಡುಗೊರೆಯಾಗಿ ಕೊಡ್ತೀವಿ ಒಬ್ಬ ವೀಕ್ಷಕರಿಗೆ. ಹಾಗೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆಗೆ ಬರುತ್ತೆ. ಹಾಗೆ ವಿಡಿಯೋ ಕೆಳಗಡೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹೊಸ ವೀಕ್ಷಕರು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಇರುತ್ತೆ, ಅದನ್ನ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಮತ್ತು ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಕಾಣಿಸ್ತಾ ಇರುತ್ತೆ, ಆ ಬಟನ್ ಅನ್ನು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ವಿಶೇಷವಾದಂತಹ ವಿಡಿಯೋ ಮತ್ತು ನೇರ ಪ್ರಸಾರವನ್ನ ನೀವು ಮೆಂಬರ್ಗಳು ನೋಡಬಹುದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕದೊಂದು ಅನೌನ್ಸ್ಮೆಂಟ್ ಇದೆ. ಅದೇನಪ್ಪಾ ಅಂತಂದ್ರೆ, ಇತ್ತೀಚೆಗೆ ನಾವು ಜೀತ್ ಮೀಡಿಯಾದಲ್ಲಿ ಶ್ರೀಚಕ್ರ ಯಂತ್ರವನ್ನ ನಮ್ಮ ವೀಕ್ಷಕರಿಗೆ ತೋರಿಸ್ತಾ ಇದ್ವಿ, ಇಂಟ್ರೊಡ್ಯೂಸ್ ಮಾಡಿದೀವಿ. ಇದರ ಪವರ್ ಹಾಗೂ ಶಕ್ತಿಯನ್ನ ನಾವು ಹೇಳ್ತಾ ಇದ್ವಿ. ವೀಕ್ಷಕರೇ, ಈ ಶ್ರೀಚಕ್ರ ಯಂತ್ರವನ್ನ ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಮನೆಗೆ ಯಾವ ಕೆಟ್ಟ ಶಕ್ತಿಗಳು ಪ್ರವೇಶ ಮಾಡೋದಿಲ್ಲ. ಯಾಕೆಂದ್ರೆ ಈ ಒಂದು ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ, ಒಂದು ದೇವರಿಂದ ನಿರ್ಮಾಣವಾದಂತಹ ವಸ್ತು ಇದು, ತುಂಬಾ ಪವರ್ಫುಲ್ ಆಗಿರುತ್ತೆ. ಈ ಒಂದು ಶ್ರೀಚಕ್ರ ಯಂತ್ರ ಮನೆಯಲ್ಲಿದ್ದರೆ ಆ ಮನೆಗೆ ಬಡತನ ಬರೋದೇ ಇಲ್ಲ, ಕೈ ತುಂಬಾ ಹಣ ಬರ್ತಾ ಇರುತ್ತೆ, ಸಾಕಷ್ಟು ಕೆಲಸದ ಅವಕಾಶಗಳು ಸಿಗ್ತಾ ಇರುತ್ತೆ, ಮನೆಯಲ್ಲಿ ಶಾಂತಿ, ನೆಮ್ಮದಿ, ಅಭಿವೃದ್ಧಿ ಸದಾ ನೆಲೆಸಿರುತ್ತೆ. ಈ ಶ್ರೀಚಕ್ರದ ರೀಸೆಂಟ್ ಇನ್ಸಿಡೆಂಟ್ ಒಂದು ಹೇಳ್ತೀನಿ. ಈ ಶ್ರೀಚಕ್ರವನ್ನ ನಾವು ಸುಮಾರು ನೂರ ಇಪ್ಪತ್ತೈದು ವೀಕ್ಷಕರಿಗೆ ಒಂದು ವರ್ಷದ ಹಿಂದೆನೆ ಪ್ರಯೋಗಾರ್ಥವಾಗಿ ಅವರ ಮನೆಯಲ್ಲಿ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ವಿ, ರಿಸಲ್ಟ್ ಹೇಗ್ ಬರುತ್ತೆ ಅಂತ ಹೇಳಿ. ಇದನ್ನ ಒಂದು ಶ್ರೀಚಕ್ರವನ್ನ ನಾನು ಕೊಟ್ಟಿದ್ದೆ ನಮ್ಮ ಮಹಿಳಾ ವೀಕ್ಷಕರಿಗೆ. ಅವರ ಮನೆಯಲ್ಲಿ ಯಾವ ಕಷ್ಟ ಇತ್ತು ಅಂತಂದ್ರೆ, ಆ ಒಂದು ಪಾಪ ಅವರಿಗೆ ಎರಡು, ಒಂದು ಗಂಡು ಒಂದು ಹೆಣ್ಣು ಮಗು ಇತ್ತು. ಕೂಡ ಒಂದು ಮಗು ಎಂಟ್ ಎಂಟನೇ ಕ್ಲಾಸು, ಇನ್ನೊಂದು ಅವರ ಮಗಳು.
ಮನೆಯಲ್ಲಿ ಗಂಡನ ಒಂದು ತುಂಬಾ ಕಿರಿಕಿರಿ ಇತ್ತು. ಯಾಕೆ ಅಂತಂದ್ರೆ ಗಂಡ ಅವರ ತಾಯಿ ಮತ್ತು ಈ ಒಂದು ನಾದಿನಿ ಈ ರೀತಿಯಾದಂತಹ ಮಾತುಗಳನ್ನ ಕೇಳಿ ಹೆಂಡತಿಗೆ ತುಂಬಾ ಅಂದ್ರೆ ತುಂಬಾ ಕಿರಿಕಿರಿ ಕೊಡ್ತಾ ಇದ್ರು, ಟಾರ್ಚರ್ ಕೊಡ್ತಾ ಇದ್ರು. ಕೂಡ ಅದು ಅವರ ಎಜುಕೇಶನ್ ಮೇಲೆ ತುಂಬಾ ಅಂದ್ರೆ ತುಂಬಾ ತೊಂದರೆ ಕೊಡ್ತಾ ಇತ್ತು. ಹೀಗಾಗಿ ಆ ಒಂದು ಆ ಮನೆಯಲ್ಲಿ ಪಾಪ ಹೆಣ್ಮಗಳು ತುಂಬಾ ನೊಂದು ಇನ್ನೇನು ಡೈವರ್ಸ್ ಕೊಟ್ಟೇ ಬಿಡೋಣ, ಮನೆಯಿಂದ ಹೊರಟೇ ಬಿಡೋಣ ಎನ್ನುವ ಸ್ಥಿತಿಗೆ ಬಂದಿದ್ರು. ಆಗ ಅವರಿಗೆ ನಾವು ಈ ಶ್ರೀಚಕ್ರ ಯಂತ್ರವನ್ನ ಕೊಟ್ಟು ಕಳಿಸಿದ್ವಿ. ಇದರಿಂದ ಈ ಶ್ರೀಚಕ್ರ ಯಂತ್ರ ಅವರ ಮನೆಗೆ ಹೋದ ತಕ್ಷಣ ದಾಂಪತ್ಯದಲ್ಲಿ ಮಧುರತೆ ಬರಕ್ ಶುರುವಾಯ್ತು. ಅವರ ಗಂಡನಿಗೆ ಯಾವುದು ಸರಿ ಯಾವುದು ತಪ್ಪು, ಯಾಕೆಂದ್ರೆ ನೋಡಿ ಸಂಸಾರ ಅನ್ನೋ ವ್ಯವಸ್ಥೆ ಅಂತ ಬಂದಾಗ ತಾಯಿನೂ ಮುಖ್ಯ ಆಗ್ತಾರೆ, ಹೆಂಡತಿನೂ ಮುಖ್ಯ ಆಗ್ತಾರೆ, ಮಗ ಮುಖ್ಯ, ಮಗಳು ಮುಖ್ಯ, ತಂಗಿ ಮುಖ್ಯ, ಅಣ್ಣ ಮುಖ್ಯ, ಎಲ್ಲರನ್ನೂ ಕೂಡ ನಾವು ಸಮಭಾವನೆಯಿಂದ ನೋಡ್ಬೇಕು. ಯಾರನ್ನು ಒಬ್ರು ಹೆಚ್ಚು ಒಬ್ರು ಕಡಿಮೆ ಅಂತ ಮಾ ನೋಡಬಾರ್ದು. ಒಬ್ಬರ ಮಾತನ್ನ ಕೇಳಿ ಒಬ್ರಿಗೆ ಬೈಯೋದಾಗ್ಲಿ ಅವಮಾನ ಮಾಡೋದಾಗ್ಲಿ ಮಾಡಬಾರ್ದು. ಎಲ್ಲರೂ ಕೂಡ ನಮಗೆ ಎರಡು ಕಣ್ಣಿದ್ದಂತೆ, ಯಾವ ಕಣ್ಣಿಗೂ ಕೂಡ ನಮಗೆ ಏಟಾದ್ರೆ ಅದು ನಮಗೆ ತ್ರಾ ತೊಂದರೆ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಅವರ ದಾಂಪತ್ಯದಲ್ಲಿ ಹೊಂದಾಣಿಕೆ ಬಂತು, ಮಕ್ಕಳ ಮೇಲೆ ಅವರಿಗೆ ಪ್ರೀತಿ ಮತ್ತೆ ವಿಶ್ವಾಸ ಬಂತು. ತುಂಬಾ ಅಂದ್ರೆ ತುಂಬಾ ಸಂತೋಷದಲ್ಲಿ ಅವ್ರೀಗ ಜೀವನ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಶ್ರೀಚಕ್ರ ಯಂತ್ರ ಮನೆಗೆ ಹೋದ್ಮೇಲೆ ಅವರು ಯಜಮಾನ್ರೇನು ಕೆಲಸ ಕಳ್ಕೊಂಡಿದ್ರು, ಅವರ ಯಜಮಾನ್ರಿಗೆ ಕೆಲಸ ಮತ್ತೆ ಅತ್ಯಂತ ಹೆಚ್ಚಿನ ಸಂಬಳದ ಕೆಲಸ ಸಿಕ್ತು. ಅವರೊಂದು ಸೈಟ್ ತೆಗೆದಿಟ್ಕೊಂಡಿದ್ರು ಮನೆ ಕಟ್ಟಬೇಕು ಅಂತ. ಒಂದು ವರ್ಷದೊಳಗಡೆ ಮನೆಯನ್ನ ಕಟ್ಟಿದ್ರು. ಆ ಮನೆಯನ್ನ ಕಟ್ಟಿ ಮೂರ್ ತಿಂಗಳದೊಳಗಡೆ ಮತ್ತೆ ಇನ್ನೊಂದು ಸೈಟ್ ಅನ್ನು ಕೂಡ ಬುಕ್ ಮಾಡ್ಕೊಂಡು ಅದನ್ನ ಹಾಗೆ ಇಟ್ಕೊಂಡಿದ್ದಾರೆ. ಮನೆಗೆ ಟೂ ವೀಲರ್ ಇತ್ತು, ಮನೆಗೆ ಕಾರನ್ನ ಬುಕ್ ಮಾಡ್ಕೊಂಡಿದ್ದಾರೆ. ಬಹಳ ಬಹಳ ವಿಜೃಂಭಣೆಯಿಂದ ಬದುಕ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಗುರುಗಳೇ, ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದ ಮೇಲೆ ನಮ್ಮ ಅದೃಷ್ಟವೇ ಬದಲಾಗಿ ಹೋಗಿದೆ, ನಮ್ಮ ಸಂಸಾರದಲ್ಲಿ ಒಂದು ರೀತಿಯ ನಂದಗೋಕುಲ ಆಗಿದೆ ಅಂತ ಹೇಳಿ. ಇಂಥ ಅಚ್ಚರಿಯ ಶ್ರೀಚಕ್ರವನ್ನ ಮನೆಗೆ ತರಿಸ್ಕೋಬೇಕು ಅಂತಂದ್ರೆ ವೀಕ್ಷಕರೇ, ಈಗಲೇ ನಾನು ನಂಬರ್ ಅನ್ನ ನಿಮಗೆ ಡಿಸ್ಪ್ಲೇ ಮಾಡ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ ಶ್ರೀಚಕ್ರ ಯಂತ್ರವನ್ನ ನಿಮ್ಮ ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ ವೀಕ್ಷಕರೇ. ಈ ಶ್ರೀಚಕ್ರ ಯಂತ್ರ ಕೇವಲ ಮನೆಗೆ ಬಂದ್ರೆ ಸಾಲ ಇರೋದಿಲ್ಲ, ಸೋಲ ಇರೋದಿಲ್ಲ. ನೋಡಿ, ನಾನು ಆಗಾಗ ಹೇಳ್ತಿರ್ತೀನಿ, ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದ ಹೊರಟೋಗುತ್ತೆ, ಸೋಲು ಅನ್ನೋದು ನಿಮ್ಮ ಜೀವನದ ಡಿಕ್ಷನರಿಯಿಂದ ಹೊರಟೋಗುತ್ತೆ. ಯಾಕೆಂದ್ರೆ ಸದಾ ಗೆಲುವು ನಿಮಗಿರುತ್ತೆ. ಸಾಲ ಎಲ್ಲ ತೊಲಗಿ ಕೈಯಲ್ಲಿ ಕಂತೆ ಕಂತೆ ಹಣ ಇರುತ್ತೆ. ಗೆಲುವು ಗೆಲುವು ಗೆಲುವು, ನೆಗೆಟಿವ್ ಎನರ್ಜಿ ಹೋಗುತ್ತೆ. ಸಾಕಷ್ಟಿದೆ ಇದರದ ಒಂದು ಶಕ್ತಿ ಇದೆ. ಇದನ್ನ ತರಿಸ್ಕೊಳ್ಳೋದಕ್ಕೆ ನೋಡಿ ಇಲ್ಲಿ ನಂಬರ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಶ್ರೀಚಕ್ರ ಯಂತ್ರವನ್ನ, ಗುರುಗಳು ಹೇಳಿದ ಶ್ರೀಚಕ್ರ ಯಂತ್ರವನ್ನ ನಮಗೆ ಕಳಿಸ್ಕೊಡಿ ಅಂತ ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಮ್ಮ ಕಚೇರಿಯಿಂದ ಸಿಬ್ಬಂದಿ ನಿಮ್ಗೆ ಸಹಾಯ ಮಾಡ್ತಾರೆ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಅದೇನಪ್ಪಾ ಅಂತಂದ್ರೆ ನೋಡಿ, ಶುಕ್ರ. ಈ ಶುಕ್ರನ ಬಗ್ಗೆ ವಿಶೇಷವಾದಂತಹ ಸಂಚಿಕೆಯನ್ನ ಇವತ್ತು ತಗೊಂಡ್ಬಂದಿದ್ದೀನಿ. ಯಾಕಪ್ಪ ಅಂತಂದ್ರೆ ಯಾವ ವ್ಯಕ್ತಿಗಳ ಡೇಟ್ ಆಫ್ ಬರ್ತ್, ಡೇಟು, ಆಮೇಲೆ ತಿಂಗಳು ಮತ್ತು ವರ್ಷ ಮೂರನ್ನು ಸೇರಿಸಿದರೆ ಆರು ಬರುತ್ತೋ ಅವರಿಗೆ ಶುಕ್ರನ ಕೃಪೆ ಇರುತ್ತೆ.
ಅಕಸ್ಮಾತ್ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಇಪ್ಪತ್ನಾಲ್ಕು ಬಂತು ಅಂತ ಇಟ್ಕೊಳ್ಳಿ, ಎರಡು ಪ್ಲಸ್ ನಾಲ್ಕು ಸೇರಿದ್ರೆ ಆರೇ ಬರುತ್ತೆ. ಅದು ಕೂಡ ಅಂದ್ರೆ ಯಾರ ಜನ್ಮ ದಿನಾಂಕ, ತಿಂಗಳು ಮತ್ತೆ ವರ್ಷವನ್ನ ಸೇರಿಸಿದ್ರೆ ಆರು ಬರುತ್ತೋ ಅವರಿಗೆ ಶುಕ್ರನ ಆಶೀರ್ವಾದ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತೆ. ಇನ್ನು ಮಿಕ್ಕಿದವರಿಗೆ ಹೇಗೆ ಗುರುಗಳೇ, ಎಲ್ಲ ಜನ್ಮ ದಿನಾಂಕ, ವರ್ಷ ಮತ್ತು ತಿಂಗಳು ಸೇರಿಸಿದ್ರು ಕೂಡ ಆರು ಬರಲಿಲ್ಲ ಅಂದ್ರೆ ಹೇಗೆ ನಾವು ಶುಕ್ರನನ್ನ ಹೇಗೆ ನಾವು ಒಲಿಸ್ಕೋಬೇಕು, ಆ ಶುಕ್ರನ ಶಕ್ತಿಯನ್ನ ಹೇಗೆ ಪಡ್ಕೋಬೇಕು ಅಂತಂದ್ರೆ ಕೆಲವೊಂದು ರೆಮಿಡಿಗಳನ್ನ ಹೇಳ್ಕೊಡ್ತಿರ್ತೀನಿ. ಯಾರಿಗೆ ಜನ್ಮ ದಿನಾಂಕ, ತಿಂಗಳು, ವರ್ಷ ಸೇರಿಸಿದ್ರೆ ಆರು ಬರುತ್ತೆ, ಅವರು ಲ್ಯಾವಿಶ್ ಆಗಿ ಬದುಕ್ತಾ ಇರ್ತಾರೆ. ಜೀವನದಲ್ಲಿ ಅವರಿಗೆ ಐಶ್ವರ್ಯ, ಸಂಪತ್ತು, ವಾಹನ, ಸುಖ ಯಾವುದಕ್ಕೂ ಕೊರತೆ ಇರೋದಿಲ್ಲ. ಅವರಷ್ಟೇ ಈಕ್ವಲ್ ಆಗಿ ನೀವು ಕೂಡ ಶುಕ್ರನ ಫಲ ಪಡಿಬೇಕು ಅಂದ್ರೆ ಸಿಂಪಲ್ ಆಗಿ ಮೂರ್ನಾಲ್ಕು ರೆಮಿಡಿ ಹೇಳ್ತೀನಿ, ಅದನ್ನ ಮಾಡಿ ನೋಡಿ. ನಾಳೆಯಿಂದನೇ ರಿಸಲ್ಟ್ ಸ್ಟಾರ್ಟ್ ಆಗುತ್ತೆ. ನಿಮ್ಗೇನು ವಾರಗಟ್ಲೆ ತಿಂಗಳಗಟ್ಲೆ ಕಾಯ್ಬೇಕಾಗಿಲ್ಲ. ಹಾಗಾದ್ರೆ ಆ ರೆಮಿಡಿಗಳು ಯಾವುದು ಬನ್ನಿ ನೋಡ್ಕೊಂಬರೋಣ. ಅಕಸ್ಮಾತ್ ಶುಕ್ರ ಏನಾದ್ರೂ ವೀಕ್ ಆಗಿತ್ತು ಅಂದ್ರೆ ಜೀವನದಲ್ಲಿ ಯಾವ ನೆಗೆಟಿವ್ ಆಗುತ್ತೆ ಅಂತ ಹೇಳ್ತೀನಿ ನಿಮ್ಗೆ. ಒಂದು, ಮುಖದಲ್ಲಿ ನಮಗೆ ಚಾರ್ಮ್ ಇರೋದಿಲ್ಲ, ಕಳೆ ಇರೋದಿಲ್ಲ, ರಾಹು ತತ್ವ ಇರುತ್ತೆ. ಎದುರುಗಡೆ ಇನ್ನೊಬ್ರ ಎದುರುಗಡೆ ಕೂತ್ಕೊಂಡಾಗ ಅವ್ರು ನಮ್ ಕೆಲಸ ಮಾಡ್ಕೊಡೋದಿಲ್ಲ, ಎಲ್ಲಾ ಕೆಲಸಗಳು ಫೇಲ್ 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 ಆಗ್ತಾ ಇರುತ್ತೆ. ಇವತ್ತಾಗೋ ಕೆಲಸ ಆರು ತಿಂಗಳಾಗುತ್ತೆ, ಒಂದ್ ವರ್ಷ ಆಗುತ್ತೆ. ಆಮೇಲೆ ದಾಂಪತ್ಯದಲ್ಲಂತೂ ಹೊಂದಾಣಿಕೆನೇ ಇರೋದಿಲ್ಲ, ತುಂಬಾ ಜಗಳ, ಕಿರಿಕಿರಿ, ಸಾಕಷ್ಟು ಕಷ್ಟಗಳು ಬರ್ತಾ ಇರುತ್ತೆ, ಮಕ್ಕಳುಗಳ ಮಾತನ್ನ ಕೇಳ್ತಾ ಇರೋದಿಲ್ಲ, ಸಾಕಷ್ಟು ಜೀವನದಲ್ಲಿ ಹಿನ್ನಡೆ ಆಗ್ತಾ ಇರುತ್ತೆ. ಹಾಗಾದ್ರೆ ಶುಕ್ರನನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಮೂರ್ನಾಲ್ಕು ರೆಮಿಡಿ ಹೇಳ್ತೀನಿ. ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಈ ನಾಲ್ಕು ರೆಮಿಡಿ ಮಾಡ್ಕೋಬೇಕಂತಿಲ್ಲ, ನಾಲ್ಕರಲ್ಲಿ ಯಾವ್ದಾದ್ರೂ ಒಂದು ರೆಮಿಡಿ ಮಾಡ್ಕೊಂಡ್ರು ಸಾಕು. ಮೊದಲನೇದೇನಪ್ಪ ಮಾಡ್ಕೋಬೇಕು ಅಂದ್ರೆ, ಯಾರಿಗೆ ಜೀವನದಲ್ಲಿ ಐಶ್ವರ್ಯ ಬೇಕು, ಸನ್ ಅಂದ್ರೆ ಒಂದು ಲ್ಯಾವಿಶ್ ಆಗಿ ಬದುಕಬೇಕು, ನಮ್ಮ ಸಾಲ ತೀರಬೇಕು, ಕೈಯಲ್ಲಿ ಸಾಕಷ್ಟು ಹಣ ಉಳಿಬೇಕು, ಮಕ್ಕಳ ಮಾತನ್ನ ಕೇಳಬೇಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಬರಬೇಕು, ನಮ್ಮ ಜೀವನ ಕೂಡ ನಾಲ್ಕು ಜನ ನೋಡಿ ಒಂದು ರೀತಿಯ ಕಣ್ಣು ಕುಕ್ಕೋ ತರ ಇರಬೇಕು ಅಂತ ಬಯಸುವವರು, ಆರೋಗ್ಯ ಕೂಡ ಸದೃಢವಾಗಿರ್ಬೇಕು ಅಂತ ಬಯಸೋರು ಶುಕ್ರವಾರಕ್ಕೆ ಒಂದು ದಿನ, ವಾರದಲ್ಲಿ ಶುಕ್ರವಾರ ಒಮ್ಮೆ ಬರುವಂತದ್ದು. ಆ ದಿನ ಶುಕ್ರವಾರದ ದಿನ ಸ್ನಾನದ ನೀರಿಗೆ ಸ್ವಲ್ಪ ಸ್ವಲ್ಪ ಚಿಟಿಕೆ ಮೊಸರನ್ನ ಹಾಕೋಬೇಕು ಮತ್ತು ಆ ಮೊಸರನ್ನ ಇನ್ನುಳಿದ ಸ್ವಲ್ಪ ಮೊಸರನ್ನ ನೀವು ಈ ರೀತಿ ಕೈಗೆ ಮತ್ತು ಹಣೆಗೆ, ಮುಖಕ್ಕೆ, ಈ ರೀತಿ ಕುತ್ತಿಗೆಗೆ, ಎದೆಗೆ, ಹೊಟ್ಟೆಗೆ ಈ ರೀತಿಯಾಗಿ ಸ್ವಲ್ಪ ಮೊಸರನ್ನ ಹಚ್ಕೊಂಡು ಶುಕ್ರವಾರ ಸ್ನಾನ ಮಾಡೋದ್ರಿಂದ ಇಮ್ಮಿಡಿಯೇಟ್ ಇಪ್ಪತ್ನಾಲ್ಕೇ ಗಂಟೆಯಲ್ಲಿ shukra activate ಆಗುತ್ತೆ. ನಿಂತಹ ಕೆಲಸಗಳು ಪಟ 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 ಅಂತ ಆಗೋದಕ್ಕೆ ಶುರು ಆಗುತ್ತೆ. ಆ ಹಾಗೆ ಹಣದ ಹರಿವು ಕೂಡ ಶುರು ಆಗುತ್ತೆ. ಕೆಲಸ ಸಿಗ್ತಾ ಇಲ್ಲ ಅಂದ್ರೆ ಕೆಲಸ ಸಿಗುತ್ತೆ. ಆ ಒಂದು ಹಾದಿಯಲ್ಲಿ ನೀವು ಜಯ ವಿಜಯದಿಂದ ಮುನ್ನುಗ್ತೀರಾ. ಮಾಡ್ ನೋಡಿ.
ಶುಕ್ರನನ್ನ ಆಕ್ಟಿವೇಟ್ ಮಾಡಿಕೊಂಡು ಜೀವನದಲ್ಲಿ ನಾವು ಎಲ್ಲವನ್ನ ಸಮೃದ್ಧಿಯನ್ನ ನಾವು ಸ್ವೀಕಾರ ಮಾಡಬೇಕು ಅಂದ್ರೆ ಶುಕ್ರವಾರ ಸ್ನಾನದ ನೀರಿಗೆ ಸ್ವಲ್ಪ ಇಷ್ಟೇ ಇಷ್ಟು ಮೊಸರು ಹಾಕೊಳ್ಳಿ ಮತ್ತು ಇನ್ನು ಉಳಿದಂತ ಅರ್ಧ ಚಮಚ ಮೊಸರನ್ನ ಇಲ್ಲ ಮೈಗೆ ಕೈಗೆ ಲೇಪನ ಮಾಡ್ಕೊಂಡು ಸ್ನಾನ ಮಾಡ್ತಾ ಬನ್ನಿ. ಇಮಿಡಿಯೇಟ್ ಒಂದೇ ದಿವಸದಲ್ಲಿ ನಿಮಗೆ ರಿಸಲ್ಟ್ ಪಟ್ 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 ಅಂತ ರಿಸಲ್ಟ್ ಸಿಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಒಂದನೆಯ ರೆಮಿಡಿ, ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇನ್ನ ಎರಡನೇದೇನಪ್ಪಾ ಅಂತಂದ್ರೆ ನಾವು ಆಹಾರ ಪದಾರ್ಥ ಏನ್ ಸೇರಿಸ್ ಸೇವಿಸ್ತೀವಿ, ಹಾಲು, ಮೊಸರು, ತುಪ್ಪ, ಇವನ್ನ ಕಂಪಲ್ಸರಿ ಊಟದಲ್ಲಿ ನಾವು ಆಡ್ ಮಾಡ್ಕೊಳ್ಳೇಬೇಕು. ಯಾಕಂದ್ರೆ ಹಾಲು, ಮೊಸರು, ತುಪ್ಪ ಶುಕ್ರನಿಗೆ ಸಂಬಂಧಪಟ್ಟಿದ್ದು. ಯಾರು ಹಾಲು, ಮೊಸರು, ತುಪ್ಪವನ್ನ ನಾವು ನಮಗ್ ಬೇಡವೇ ಬೇಡ ಇಗ್ನೋರ್ ಮಾಡ್ತಾರೆ ಅಂತವ್ರಿಗೆ ಶುಕ್ರನ ಅವಕ್ರಪೆ ಇರುತ್ತೆ. ಹಾಗಾಗಿ ಹಾಲು ಸೇವನೆ ಮಾಡಬೇಕು, ಮೊಸರು ಸೇವನೆ ಮಾಡಬೇಕು, ತುಪ್ಪವನ್ನು ಕೂಡ ಸೇವನೆ ಮಾಡಬೇಕು. ಇನ್ನ ತುಪ್ಪ ಅಂತ ಬಂದಾಗ ವೀಕ್ಷಕರೇ, ಬಹಳ ಯೂಸ್ಫುಲ್ ಆದಂತಹ ರಹಸ್ಯ ರೆಮಿಡಿ, ಯಾರೂ ನಿಮಗೆ ಹೇಳಿರಲಾರ್ದಂತ ರೆಮಿಡಿ ಹೇಳ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಕ್ರೀಮು ಪೌಡರು ಅದು ಯೂಸ್ ಮಾಡ್ತಾನೆ ಇರ್ತಾರೆ ನೋಡಿ. ಕ್ರೀಮ್ ಬದಲಿಗೆ ರಾತ್ರಿ ಮಲಗುವ ಮುನ್ನ ಇಷ್ಟೇ ಇಷ್ಟು ಚಿಟಿಕೆ ತುಪ್ಪವನ್ನ ಕೈಯಲ್ಲಿ ಹಾಕಿ ಸವರ್ಕೊಂಡು ನಾವು ಹಣೆಗೆ, ಮುಖಕ್ಕೆ, ಕೈಗೆ ಈ ತರ ಲೇಪನ ಮಾಡ್ಕೊಂಡು ಮಲಗೋದ್ರಿಂದ shukra activate ಆಗುತ್ತೆ. ನೆಕ್ಸ್ಟ್ ಡೇ ಮಾಮೂಲಿ ನೀವು ಸ್ನಾನ ಮಾಡ್ಕೊಳ್ಳಿ. ಇದನ್ನ ಅಟ್ಲೀಸ್ಟ್ ನಮಗೆ ಡೈಲಿ ಆಗಲ್ಲ ಗುರುಗಳೇ ಅಂದ್ರೆ ತಿಂಗಳಿಗೆ ನಾಲ್ಕು ಶುಕ್ರವಾರ ಬರುತ್ತೆ. ಶುಕ್ರವಾರ ರಾತ್ರಿ ಮಲಗುವ ಮುನ್ನ ಸ್ವಲ್ಪ ಸ್ವಲ್ಪ ತುಪ್ಪವನ್ನ ಕೈಗೆ ಹಚ್ಕೊಂಡ್ಬಿಟ್ಟು ಈ ರೀತಿ ಹಣ ಹಣೆ, ಮುಖ, ಗಲ್ಲ, ಕೈಗೆ ಈ ರೀತಿ ಸವರಿ ಮಲಗೋದ್ರಿಂದ ಸ್ವಲ್ಪ ಜಾಸ್ತಿ ಬೇಡ, ಶುಕ್ರ ಹೇಗೆ ಆಕ್ಟಿವೇಟ್ ಆಗುತ್ತೆ ನೋಡಿ. ಯಾವ ಪ್ರಮಾಣದಲ್ಲಿ ಹಣ ಬರುತ್ತೆ ಅಂದ್ರೆ ಹಬ್ಬ ಕೆಲಸ ಅವಕಾಶಗಳು ಸಿಕ್ಕಾಪಟ್ಟೆ ಹುಡ್ಕೊಂಡ್ ಬರುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ನಾವು ಕೂಡ ಮಾಡ್ಬೋದು, ಎಲ್ಲರೂ ಕೂಡ ಈ ರೆಮಿಡಿ ಮಾಡ್ಬೋದು. ಇದು ನೋಡಿ ನಮ್ಮ ಚರ್ಮದ ಕಾಂತಿಗೂ ಒಳ್ಳೆಯದು. ನೋಡಿ, ನೈಸರ್ಗಿಕ ಆಯುರ್ವೇದಿಕ ಕ್ರಮ ಇದು. ಏನು ಇದರಲ್ಲಿ ಕೆಮಿಕಲ್ ಇರಲ್ಲ, ಹೌದಲ್ಲ? ತುಪ್ಪದ ನಮಗೆ ನ್ಯಾಚುರಲ್ ಆಗಿ ನಾವೇ ನಮ್ಮ ಕೈಯಾರೆ ಮಾಡ್ಕೋತೀವಿ ಮನೆಯಲ್ಲಿ, ಅದ್ರಲ್ಲೇನ್ ಕೆಮಿಕಲ್ ಇರುತ್ತೆ, ಅದ್ರಲ್ಲೇನ್ ಮಿಕ್ಸ್ ಇರುತ್ತೆ, ಸಾಂಪ್ರದಾಯಿಕವಾಗಿ ಶುದ್ಧವಾಗಿ ಮಾಡ್ಕೋತೀವಿ. ಶುಕ್ರವಾರ ಶುಕ್ರವಾರ ಯಾರು ಇಷ್ಟೇ ಇಷ್ಟು ತುಪ್ಪವನ್ನ ನಾ ಕೈಗೆ ಲೇಪಿಸ್ಕೊಂಡು, ನಾವು ನೋಡಿ ಕೈಗೆ ಲೇಪಿಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಆಟೋಮೆಟಿಕ್ಲಿ ಅದು ಶುಕ್ರ ಪರ್ವತಕ್ಕೂ ಅಂಟುತ್ತೆ. ಶುಕ್ರ ಪರ್ವತಕ್ಕೂ ಬೇಕು ಅಂತಾನೆ ತುಪ್ಪ ಈ ಭಾಗಕ್ಕೆ ಈ ಭಾಗಕ್ಕೆ, ಸ್ತ್ರೀಯರಾಗ್ಲಿ ಪುರುಷರಾಗ್ಲಿ ಎರಡೂ ಶುಕ್ರ ಪರ್ವತಕ್ಕೂ ನೀವು ಲೇಪನ ಮಾಡ್ಕೋಬೇಕು. ಇದನ್ನ ಮಾಡೋದ್ರಿಂದ ಒಂದು ಶುಕ್ರವಾರ ಮಾಡ್ಕೊಳ್ಳಿ, ನೆಕ್ಸ್ಟ್ ಶುಕ್ರವಾರ ಅನ್ನೋಷ್ಟರಲ್ಲಿ ಹೊಸ ಹಣ ಬರ್ಲಿಲ್ಲ ಅಂದ್ರೆ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡೇ ಮಾಡ್ತೀರಾ. ಇನ್ನ ಮೂರನೇದೇನಪ್ಪಾ ಅಂತಂದ್ರೆ, ಸ್ನಾನದ ನೀರಿನಲ್ಲಿ ಯಾವ ಮನೆಯಲ್ಲಿ ಜಗಳ ನಡೀತಾ ಇದೆ, ಆ ಒಂದು ತಂದೆ ಮಗನಿಗೆ ಆಗ್ತಾ ಇಲ್ಲ, ತಾಯಿ ಮಗನಿಗೆ ಆಗ್ತಾ ಇಲ್ಲ, ಅಥವಾ ಗಂಡ ಹೆಂಡತಿಗೆ ಆಗ್ತಾ ಇಲ್ಲ, ಮಕ್ಕಳಿಗೆ ಆಗ್ತಾ ಇಲ್ಲ, ಒಂದು ರೀತಿಯ ಭಿನ್ನಾಭಿಪ್ರಾಯ, ಎತ್ತು ಏರಿಗೆಳಿದ್ರೆ ಕೋಣ ನೀರ್ಗೆಳಿತು ಅನ್ನೋ ಗಾದೆ ಮಾತಿದೆಯಲ್ಲ, ಆ ರೀತಿ ಒಂದ್ಕೊಂದ್ ಸಂಬಂಧನೇ ಇರೋದಿಲ್ಲ, ಅಷ್ಟು ಜಗಳಗಳಾಗುತ್ತೆ. ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ, ಶುಕ್ರವಾರ ಶುಕ್ರವಾರದ ದಿನ ಆರು ಕೆಂಪು ಗುಲಾಬಿಯ ದಳಗಳು, ಗುಲಾಬಿಯಿಂದ ದಳಗಳನ್ನ ತೆಗೆದು ಬಿಡಿ. ಆರು ಕೆಂಪು ಗುಲಾಬಿಯ ದಳಗಳನ್ನ ತೆಗೆದು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಅದ್ಭುತ ಯಶಸ್ಸು ಸಿಗುತ್ತೆ.
ಇನ್ನೂ ಒಂದು, ನಿಮಗೆ ಅಂಗಡಿಯಲ್ಲಿ ಪರ್ಫ್ಯೂಮ್ ಸಿಗುತ್ತೆ. ಯಾವ ಪರ್ಫ್ಯೂಮ್ ಅಂತಂದ್ರೆ ಸಣ್ಣದು ಗುಲಾಬಿಯ ಒಂದು ಸುವಾಸನೆ, ಗುಲಾಬಿಯ ಎಸೆನ್ಸ್ ನಿಂದ ಮಾಡಿರ್ತಾರೆ, ಗುಲಾಬಿ ಹೂವಿನಿಂದ ಮಾಡಿ ಮಾಡಿದ ಪರ್ಫ್ಯೂಮ್ ಅಥವಾ ಸೇಂಟ್ ಅಂತ ಹೇಳ್ತಾರೆ. ಅದನ್ನ ಒಂದೇ ಹನಿ ಶುಕ್ರವಾರ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಔರಾ ಬ್ರೈಟ್ ಆಗುತ್ತೆ, ಮುಖದ ಮೇಲೆ ತೇಜಸ್ಸು, ಚಾರ್ ಮಕ್ಕಳೇ ಎಲ್ಲ ಹಾಕಿದ ಕೆಲಸದಲ್ಲಿ ಸಕ್ಸಸ್ ಸಿಗುತ್ತೆ ನಿಮಗೆ. ಅದೇ ರೀತಿ ಅಕಸ್ಮಾತ್ ನೋಡಿ ವೀಕ್ಷಕರೇ, ಶುಕ್ರವಾರ ನಿಮಗೆ ಗುಲಾಬಿ ಹೂ ಸಿಗ್ಲಿಲ್ಲ, ಹಾಗೆ ಗುಲಾಬಿಯ ಸುಗಂಧ ಪರ್ಫ್ಯೂಮ್ ಅದು ಸಿಗ್ಲಿಲ್ಲ ಅಂತಂದ್ರೂ ಕೂಡ ನೀವು ಗುಲಾಬ್ ಜಲ ಅಂತ ಸಿಗುತ್ತೆ. ಆ ಗುಲಾಬ್ ಜಲವನ್ನ ನೀವು ಅಂಗಡಿಯಲ್ಲಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಆದ್ರೆ ಆ ಗುಲಾಬ್ ಜಲ ಪ್ಯೂರ್ ಆಗಿರ್ಬೇಕು, ತುಂಬಾ ಅಂದ್ರೆ ತುಂಬಾ ಪ್ಯೂರ್ ಆಗಿರ್ಬೇಕು. ಮಿಕ್ಸಿಂಗ್ ಅದರಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇದ್ದು ಗುಲಾಬಿಯ ಪ್ರಮಾಣ ಅಂದ್ರೆ ಗುಲಾಬಿಯ ಎಸೆನ್ಸ್ ಪ್ರಮಾಣ ಕಡಿಮೆ ಇದ್ರೆ ವರ್ಕ್ ಆಗಲ್ಲ. ಪ್ಯೂರ್ ಗುಲಾಬ್ ಜಲದ ಒಂದೆರಡು ಹನಿಯನ್ನ ಹಾಕಿ ಪ್ರತಿದಿನ ಹಾಕಿ ಸ್ನಾನ ಮಾಡ್ಬೋದು, ಅಥವಾ ಶುಕ್ರವಾರನಾದ್ರೂ ಹಾಕಿ ಸ್ನಾನ ಮಾಡ್ಬೋದು. ನೋಡಿ ವೀಕ್ಷಕರೇ, ನಿಮಗೆ ಶುಕ್ರನನ್ನ ಆಕ್ಟಿವೇಟ್ ಮಾಡಿಕೊಂಡು ಜೀವನದಲ್ಲಿ ಆರೋಗ್ಯ, ಸದೃಢತೆ, ಆರ್ಥಿಕ ಸಬಲತೆಯನ್ನ ಗಳಿಸುವಂತ ವಿಧಾನ ಹೇಳ್ಕೊಟ್ಟಿದ್ದೀನಿ. ಹಾಗೆ ಅಂತ ಹೇಳಿ ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಸುಲಭ ಅನ್ಸಿದ್ರು ಕೂಡ ತಕ್ಷಣದಲ್ಲಿ ಪವರ್ಫುಲ್ ರಿಸಲ್ಟ್ ಕೊಡುವಂತಹ ಇಂಥ ರೆಮಿಡಿಯನ್ನ ಕೂಡ ಮಾಡದೇ ಇರೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಎದ್ದೇಳಿ ವೀಕ್ಷಕರೇ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಸೋಲು ಕಷ್ಟಕ್ಕೆ ಆಗಬೇಕು, ಮನುಷ್ಯರಿಗಲ್ಲ. ಅದು ತೀರೇ ತೀರುತ್ತೆ. ಧೈರ್ಯವಾಗಿ ಮುನ್ನುಗ್ಗಿ, ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಅದೇ ರೀತಿ ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ, ಒಂದು ರೂಪಾಯಿ ಯಾರಿಗೂ ಕೊಡೋದು ಬೇಡ. ವೀಕ್ಷಕರೇ, ಅಡುಗೆ ಮನೆಯಲ್ಲಿ ಸಾಕಷ್ಟು ಸುಲಭ ಸರಳ ವಸ್ತುಗಳು ಸಿಗುತ್ತೆ. ಅವುಗಳನ್ನೇ ಇಟ್ಕೊಂಡು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೇಕು ಅನ್ನುವಂತಹ ಪ್ರಬಲ ಪ್ರಚಂಡ ರೆಮಿಡಿಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇರ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, ನಿಮ್ಮ ನೆಚ್ಚಿನ ವಾಹಿನಿ ಜೀತ್ ಮೀಡಿಯಾದಲ್ಲಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ ಬರ್ತಾ ಇರ್ತೀನಿ. ಈ ವಿಡಿಯೋವನ್ನ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ. ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಎಲ್ಲರಿಗೂ ಒಳಿತಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.